ಇವತ್ತು ಅಭ್ಯರ್ಥಿ ಇಲ್ಲ ಅಂತೇಳಿ ನಾನು ಕ್ಷೇತ್ರದಲ್ಲಿ ಓಡಾಡೋದು ನಿಲ್ಲಿಸಿಲ್ಲ. ಇವತ್ತು ಎರಡು ಹತ್ರ ತೀರ್ಕೊಂಡಿದ್ರು, ಒಂದು ಹತ್ರ ಮನಃಶಾಂತಿ ಇತ್ತು. ಇವು ನಾನು ಓಡಾಡ್ತಾ ಇದ್ದೀನಿ, ಕ್ಷೇತ್ರದಲ್ಲಿ ಸಂಪರ್ಕದಲ್ಲಿ ಇದ್ದೀನಿ, ಜನರ ಸಂಪರ್ಕದಲ್ಲಿ. ಒಂದೇ ನನ್ನ ಕ್ಷೇತ್ರದ ಜನ ಇವತ್ತು ಮನವಿ ಮಾಡ್ಕೊಂಡಿರೋದು, ನಿಮ್ಮ ಒಂದು ಕಣ್ಣೀರು ಬಿಂದುನೂ ಭೂಮಿಗೆ ಬೀಳಬಾರ್ದು, ನಮಗೆ ಭಾಳ ನೋವಾಗಿದೆ, ನೀವು ಪಕ್ಷೇತರ ನಿಂತರೂ ನಾವು ಮಾಡ್ತೀವಿ, ನಿಮ್ಮ ನಿರ್ಧಾರಕ್ಕೆ ನಾವು ಬದ್ಧ ಅಂತೇಳಿ ಪ್ರತಿಯೊಬ್ಬರು ಕೂಡ ಹೇಳಿದ್ದಾರೆ. ಇವತ್ತು ಪಕ್ಷಾತೀತವಾಗಿ ಹೇಳಿದ್ದಾರೆ, ಪಕ್ಷದಲ್ಲಿ ಇದ್ದವರು ಹೇಳಿದ್ದಾರೆ. ಇವ್ರು ಪಕ್ಷದವ್ರಿಗೆ ನೋಟಿಸ್ ಕೊಡ್ತಾ ಇದ್ದಾರಂತೆ, ನೀವೆಲ್ಲಾದರೂ ಪಕ್ಷೇತರ ಮಾಡಿದರೆ ಇನ್ನೊಂದೇನೋ ಮಾಡಿದರೆ. ಮೊನ್ನೆ ಇದಕ್ಕೆ ಬಂದಾಗೂ ಕೂಡ ಏನು ಬೆಂಬಲಿಗರ ಸಭೆಗೆ ಬಂದಾಗೂ ಸಾಕಷ್ಟು 10,000 ಜನ ಬಂದಿದ್ದರು. ಅದರಲ್ಲಿ ಪಕ್ಷದವರು ಇದ್ದರು, ಅವರಿಗೆಲ್ಲ ನೋಟಿಸ್ ಕಳಿಸಿದ್ದಾರೆ. ಪಕ್ಷ ವಿರೋಧಿ ಚಟುವಟಿಕೆ ಏನು ಮಾಡ್ತಾ ಇದ್ದೀನಿ ಅಂತ ಅವ್ರಿಗೆ ನೋಟಿಸ್ ಕಳಿಸಿದ್ದೀರ ಅಂತ ನಾನು ಕೇಳೋದಕ್ಕೆ ಬಯಸ್ತೀನಿ. ಬೆಂಬಲಿಗರ ಅಸಮಾಧಾನ ಆಗಿದೆ, ನನಗೆ ನೋವಾಗಿದೆ, ಅದನ್ನು ಹಂಚ್ಕೊಳೋದಕ್ಕೆ ನಿಮ್ಮೆಲ್ಲ ಅನಿಸಿಕೆಗಳನ್ನು ಕೇಳೋದಕ್ಕೆ ನಾನು ಸಭೆಯನ್ನು ಕರೆದಿದ್ದೆ. ಪಕ್ಷದ ವಿರುದ್ಧ ಅವ್ರು ಬಂದೂ ಇಲ್ಲ. ನಾವೇನಲ್ಲಿ BJP ಪಕ್ಷ ಮಾಡ್ತಾ ಇಲ್ಲ, ಇನ್ಯಾವುದೋ ಪಕ್ಷ ಪ್ರಚಾರ ಮಾಡ್ತಾ ಇರಲಿಲ್ಲ. ಅಲ್ಲಿ ನೊಂದವರ ನನಗೆ ನೋವಾಗಿದೆ. ನಮ್ಮ ಬೆಂಬಲಿಗರು, ಹಿತೈಷಿಗಳು, ಪಕ್ಷದ ಕಾರ್ಯಕರ್ತರು ಅಂತಲೇ ಹೇಳಿದ್ವಿ ನಾವು, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಸಭೆ ಅಂತೇಳಿ. ಅಲ್ಲಿ ಬಂದಂಥವ್ರು ನಮ್ಮ ಪಕ್ಷದವ್ರು ಇದ್ದರು, ಅವ್ರಿಗೆ ನೋಟಿಸ್ ಕೊಡುವಂಥ ಅಗತ್ಯ ಇರಲಿಲ್ಲ. ಜಿಲ್ಲೆಯಲ್ಲಿ ದಬ್ಬಾಳಿಕೆ ನಡೀತಾ ಇದೆ, ಸಮಾಜದವರಿಗೆ ಧಮಕಿ ಹಾಕೋದು, ನೀವು ಹೋದ್ರಿ ಅಂದರೆ ನೋಡ್ರಿ, ನೀವು ಪಕ್ಷದ ವಿರೋಧಿ ಚಟುವಟಿಕೆ ಮಾಡಿದ್ರಿ ಅಂದರೆ ನೀವು ಏನು ಮಾಡ್ತಾ ಇದ್ದಾರೆ ಅವ್ರು? ಪಕ್ಷದ ವಿರೋಧಿ ಚಟುವಟಿಕೆ ಏನು ಮಾಡ್ತಾ ಇದ್ದಾರೆ? ನಾನಾದರೂ ಪಕ್ಷದ ವಿರೋಧಿ ಚಟುವಟಿಕೆ ಏನು ಮಾಡ್ತಾ ಇದ್ದೀನಿ? ಅನ್ಯಾಯ ಆಗಿದೆ, ನನಗೆ ನ್ಯಾಯ ಕೊಡಿ ಅಂತ ಹೇಳ್ತಾ ಇದ್ದೀನಿ. ನ್ಯಾಯ ಕೇಳೋದು ತಪ್ಪ? ಪ್ರಜಾಪ್ರಭುತ್ವದಲ್ಲಿ ನ್ಯಾಯ ಕೇಳೋದು ತಪ್ಪ? ಪ್ರಜಾಪ್ರಭುತ್ವ ಅಂತ ಹೇಳ್ತಾರೆ, ಇದರಲ್ಲಿ ನ್ಯಾಯನೂ ಕೇಳಬಾರ್ದು ಅಂದರೆ ಹೆಂಗೆ ಹೇಳಿ? 5 ವರ್ಷ ದುಡ್ದಿದ್ದೀನಿ, ಆ ದುಡ್ದಿದ್ದಕ್ಕೆ ಕೂಲಿ ಕೇಳ್ತಾ ಇದ್ದೀನಿ. ಇವತ್ತು ಸಾಕಷ್ಟು ಮಾತುಗಳನ್ನು ಹೇಳ್ತಾರೆ. ಎಲ್ಲರೂ ಕೂಡ ಹುಟ್ಟುತ್ತಲೇ ಲಕ್ಕನ ಇಟ್ಕೊಂಬಂದಿರ್ತಾರೆ. ನಾವು ಆ ಯೋಗದಲ್ಲಿ ಹುಟ್ಟಿದ್ದೀವಿ, ಹಿಂಗೆ ಬಂದಿದ್ದೀವಿ, ಹಂಗೆ ಬಂದಿದ್ದೀವಿ. ನಾವು ಯೋಗನೇ ಇಟ್ಕೊಂಬಂದಿದ್ದೀವಿ, ನಮ್ಮದು ಗಜಕೇಸರಿ ಯೋಗನೇ ಇದೆ. ನಾನು ಹೇಳ್ಕೊಂಡು ಅಡ್ಡಾಡಲ್ಲ, ಅದು ಪ್ರಬುದ್ಧತೆ ಅಲ್ಲ. ನಾವು ಏನು ಕೆಲಸ ಮಾಡ್ತೀವಿ, ನಮ್ಮ ಜಿಲ್ಲೆಗೆ ಏನಾಗಬೇಕಾಗಿದೆ, ಜನರ ಕಷ್ಟಗಳು ಏನು, ಪ್ರತಿಯೊಂದು ಗ್ರಾಮದಲ್ಲಿರುವಂಥ ಸಮಸ್ಯೆಗಳೇನು, ಇದನ್ನು ನಾವು ಲೋಕಸಭಾ ಚುನಾವಣೆಯಲ್ಲಿ ನಾವು ಹೇಳ್ಬೇಕಾದಂಥ ವಿಷಯಗಳು.
Mendu news network, ಸತ್ಯದ ಕನ್ನಡಿ.